ಹಣ ವಂಚನೆ ಕೇಸ್ನಲ್ಲಿ ಜೈಲು ಸೇರಿ ಬಳಿಕ ಬಿಗ್ಬಾಸ್ ಮೂಲಕ Chaitra ಕುಂದಾಪುರ ಸದ್ದು ಮಾಡಿದ್ರು. ಇದೀಗ Chaitra ಕುಂದಾಪುರ ಸಪ್ತಪದಿ ತುಳಿದು ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಆದ್ರೆ ದಂಪತಿ ವಿರುದ್ಧ ಚೈತ್ರಾ ಕುಟುಂಬದವರೇ ಒಬ್ಬೊಬ್ಬರಾಗಿ ಕಿಡಿಕಾರ್ತಿದ್ದಾರೆ.
ಒಮ್ಮೆ ಜೈಲಲ್ಲಿ ಬಂದಿ, ಮತ್ತೊಮ್ಮೆ ಬಿಗ್ ಬಾಸ್ನಲ್ಲಿ ಮಿಂಚು. ಇತ್ತೀಚೆಗೆ ಸಪ್ತಪದಿ ತುಳಿದಿರುವ Chaitra ಕುಂದಾಪುರ ಮತ್ತೆ ಸುದ್ದಿಯಾಗಿದ್ದಾಳೆ. ಖುದ್ದು ಚೈತ್ರಾಳ ತಂದೆ ಇದೊಂದು ಕಳ್ಳ ಕಳ್ಳಿ ಮದುವೆ ಅಂತ ಕರೆದಿದ್ರೆ, ಅವನೊಬ್ಬ ಕುಡುಕ ತಂದೆ ಅಂತ ಚೈತ್ರ ಕೂಡ ಬೀದಿ ಜಗಳಕ್ಕೆ ನಿಂತಿದ್ಲು. ಇದೀಗ ಚೈತ್ರ ವಿರುದ್ಧ ಆಕೆಯ ಭಾವ ಕೂಡ ಕಿಡಿಕಾರಿದ್ದಾರೆ. ಚೈತ್ರ ಮಾಡಿದ ಮೋಸಕ್ಕೆ ಬಲಿಯಾದ್ವಿ ಎಂದ ಭಾವ. ಚೈತ್ರ ಹಾಗೆ ಸಾಧಿಸ್ತಾ ಇದ್ದಾಳೆ, ಕ್ರಮ ಆಗ್ಲಿ ಎಂದ ಅಕ್ಕನ ಪತಿ. Chaitra ಕುಂದಾಪುರ ವಿರುದ್ಧ ಗುಡುಗಿದ್ದ ತಂದೆ ಬಾಲಕೃಷ್ಣ ಆಕೆ ಮದ್ವೆಗೂ ಕಿಡಿಕಾರಿದ್ರು. ಚೈತ್ರ ಕೂಡ ತಂದೆಯನ್ನ ಪೋಸ್ಟ್ ಮೂಲಕ ಕುಡುಕ ಅಂತ ಜರ್ದಿದ್ರು. ಇದೀಗ ಚೈತ್ರ ಅಕ್ಕನ ಪತಿ ಅರ್ಥಾತ್ ಭಾವ ಚಂದ್ರಶೇಖರ್ ಕೂಡ ಬಿಗ್ ಬಾಸ್ ಮಾಜಿ ಸ್ಪರ್ಧಿ ವಿರುದ್ಧ ಗುಡುಗಿದ್ದಾರೆ. Shriram credit cooperative society bank manager ಆಗಿದ್ದಾಗ ಹೇಗೆ ಚೈತ್ರಾಳ ಮೋಸಕ್ಕೆ ಬಲಿಯಾದ್ವಿ ಅನ್ನೋದನ್ನ ಹೇಳಿದ್ದಾರೆ.
ಒಂದು ದಿವಸ ಶ್ರೀಕಾಂತ್ ಮತ್ತು ಚೈತ್ರ ಅವರು ಬಂದು ಐವತ್ತು ಲಕ್ಷ ಕ್ಯಾಶ್ ತಗೊಂಡು ಬಂದು ಡೆಪಾಸಿಟ್ ಮಾಡೋ ಬಗ್ಗೆ ಕೇಳಿದಾಗ ಸೆಕ್ರೆಟರಿ ಅವ್ರ ಹತ್ರ ಮಾತಾಡಿ ನಾನು ಡೆಪಾಸಿಟ್ ತಗೊಳ್ಬೋದಾ ಕೇಳಿದೆ. ಡೆಪಾಸಿಟ್ ತಗೊಳ್ಬೋದು ಅಂತೇಳಿ ಹೇಳಿದ್ರು. ಅವಳು ಆವಾಗ ಹೇಳಿದ್ಲು, ಡೆಪಾಸಿಟ್ ತಗೊಳ್ಳೋ ಬಗ್ಗೆ ನನ್ನ ಹೆಸರಲ್ಲಿ ಬೇಡ, ಅದು ನಮ್ಮ ಅಪ್ಪ ಅಮ್ಮನ ಹೆಸರಲ್ಲಿ ಇಡಿ ಅಂತೇಳಿ ಹೇಳಿದ್ಲು. ಸೈನ್ ಎಲ್ಲ ಅವಳೇ ಮಾಡಿದ್ರು. ಯಾವ ಎಲ್ಲ ಅವಳ ಅಪ್ಪ ಅಮ್ಮನ ಹೆಸರಲ್ಲಿ ಡೆಪಾಸಿಟ್ ಮಾಡುವಾಗ ಪೂರ ಸೈನ್ ಎಲ್ಲ ಅವಳೇ ಮಾಡಿದ್ಲು. ಈಗ ಉಪ್ಪೂರಲ್ಲಿ ಬ್ರಾಂಚಿಂದು ಒರಿಜಿನಲ್ ಬಾಂಡು ತಂದು ಕೊಡಲಿಲ್ಲ, ನನ್ನ ಕಡೆ ನಾಳೆ ಸಮಸ್ಯೆ ಆಗುತ್ತೆ. ಅದಕ್ಕೆ ಹೇಳಿದ್ರೆ, ಇಲ್ಲ ನಾನು ಅದು ಮಿಸ್ಪ್ಲೇಸ್ ಆಗಿದೆ, ನಾನು ಅದು ಎಲ್ಲಿದೆ ಅಂತ ಗೊತ್ತಿಲ್ಲ, ನಂಗೆ ಸಿಕ್ಕ ನಂತರ ನಿಮ್ಗೆ ಗ್ಯಾರಂಟಿ ತಂದು ಕೊಡ್ತೆ. ಅದ್ರ ಮೇಲೆ ಆ ನಮ್ ಆ ನಂಬಿಕೆ ಇಟ್ಕೊಂಡು ನಾನು ಅವಳಿಗೆ ಲೋನ್ ಮಾಡಿಸಿ ಕೊಟ್ಟದ್ದು.
ಚೈತ್ರ ಜೈಲಿಗೆ ಹೋಗೋ ಮೊದಲು ಒಮ್ಮೆ ಐವತ್ತು ಲಕ್ಷ, ಮತ್ತೊಮ್ಮೆ ಎರಡು ಕೋಟಿಯನ್ನ ಚಂದ್ರಶೇಖರ್ ಅವರಿದ್ದ ಬ್ಯಾಂಕ್ಗೆ ಡೆಪಾಸಿಟ್ ಮಾಡಿದ್ಲಂತೆ. ಇದರ ಆಧಾರದಲ್ಲೇ ಸಾಲ ಪಡೆದಿದ್ಲಂತೆ. ಆದ್ರೆ ಅದಕ್ಕೆ ಒರಿಜಿನಲ್ ಬಾಂಡ್ ನೀಡದೆ ಸತಾಯಿಸಿದ್ಲಂತೆ. ಬಳಿಕ ವಂಚನೆ ಕೇಸ್ನಲ್ಲಿ ಜೈಲು ಸೇರಿದ್ಲು. ಆದ್ರೆ ತನಿಖೆ ವೇಳೆ ನಾನು ಸಿಸಿಬಿಗೆ ವಿವರವನ್ನ ನೀಡಬೇಕಾಗಿತ್ತು. ಇದೇ ಕಾರಣಕ್ಕೆ ಬೆದರಿಕೆ ಹಾಕಿರುವ ಚೈತ್ರ ಹಾಗೆ ಸಾಧಿಸ್ತಾ ಇದ್ದಾಳೆ. ಈಗ ತಮ್ಮ ವಿರುದ್ಧ ಸಂಚು ಮಾಡ್ತಾ ಇದ್ದಾಳೆ ಅಂತ ಭಾವ ಚಂದ್ರಶೇಖರ್ ಆರೋಪಿಸಿದ್ದಾರೆ.
ಈ ಸಿ ಸಿ ಬಿ ಅವರಿಗೆ ನಾನು ಚಿನ್ನ ಮತ್ತು ದುಡ್ಡಿಟ್ಟದ ಬಗ್ಗೆ, ಲಾಕರಲ್ಲಿ ದುಡ್ಡಿಟ್ಟದ ಬಗ್ಗೆ ಹೇಳಿ ಮಾಹಿತಿ ಕೊಟ್ಟದಕ್ಕೋಸ್ಕರ, ಹಾಗೆ ಸಾಧನೆ ಮಾಡೋಕ್ಕೋಸ್ಕರ ಅವರು ರಿಲೀಸ್ ಆಗಿ ಬಂದಂಥ ಶ್ರೀಕಾಂತ್ ಮತ್ತು ಚೈತ್ರ ನನ್ನ ಬಗ್ಗೆ ಉಲ್ಟಾ ಹೊಡೆದ್ರು. ಅವಳು ಮಾಡೋದು ಈ ಮೋಸ ಅನ್ಯಾಯಕ್ಕೆ ಸರಿಯಾದ ಶಿಕ್ಷೆ ಆಗಬೇಕು. ಇನ್ನು ಮುಂದೆ ಯಾರಿಗೂ ಈ ಥರ ಮೋಸ ಮಾಡಬಾರ್ದು ಅವಳು ಅಂತೇಳಿ ಕೇಳ್ಕೊಳ್ತೇನೆ.
ಮದುವೆ ಆಗಿರುವ ಚೈತ್ರ ವಿರುದ್ಧ ಒಬ್ಬೊಬ್ಬರಾಗಿ ಕುಟುಂಬದವರೇ ತಿರುಗಿ ಬೀಳ್ತಿದ್ದಾರೆ. ಸದ್ಯ ಜಾಮೀನಿನ ಮೇಲೆ ಇರುವ ಚೈತ್ರ ಹಾಗೂ ಪತಿ ಶ್ರೀಕಾಂತ್ ವಿರುದ್ಧ ಮತ್ತಷ್ಟು ಆರೋಪಗಳು ಕೇಳಿ ಬರ್ತಾ ಇದ್ದು ಆತಂಕ ಶುರುವಾಗಿದೆ. Prajwal Amin, T V nine, Udupi.